ಅದ್ರಾಗ ಏನದೆ?
ಇಂಜುರಿ ಮಾಡ್ಕೊಳ್ಳುತ್ತೆ.
ಇತ್ತೀಚಿನ ದಿನಗಳಲ್ಲಿ ಎಲ್ಲೆಡೆಯೂ ಕೂಡ ಚಿರತೆಗಳು ಕಾಣಿಸಿಕೊಳ್ಳೋದಕ್ಕೆ ಆರಂಭಿಸಿದೆ. ಆಹಾರವನ್ನ ಅರಸಿ ಕಾಡಿನಿಂದ ನಾಡಿನತ್ತ ಚಿರತೆಗಳ ಆರ್ಭಟ ಹೆಚ್ಚಾಗ್ತಲೇ ಇದೆ. ಆತಂಕದಲ್ಲಿ ನಿವಾಸಿಗಳು ಕಾಲ ಕಳೆಯುತ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲದ ಶಿವಗಂಗೆ ಸುತ್ತಮುತ್ತಲೂ ಪ್ರತಿನಿತ್ಯವೂ ಒಂದಲ್ಲ ಒಂದು ಗ್ರಾಮದಲ್ಲಿ ಚಿರತೆ ಕಾಣಿಸ್ಕೊಳ್ತಾ ಇದೆ. ಅದು ಹೊನ್ನರಾಯನಹಳ್ಳಿ ಇರಬಹುದು, ಹಾಗೆಯೇ ಶಿವಗಂಗೆ ಬೆಟ್ಟ, ಆ ಒಂದು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಈ ಒಂದು ಚಿರತೆಗಳು ಪದೇ ಪದೇ ಕಾಣಿಸ್ಕೊಳ್ತಾ ಇದೆ. ಮತ್ತು ಓರ್ವ ಮಹಿಳೆಯ ಮೇಲೆಯೂ ಕೂಡ ನರಭಕ್ಷಕ ಚಿರತೆ ಮೇಲೆರಗಿ ಮಹಿಳೆಯನ್ನು ಕೂಡ ಬಲಿ ತೆಗೆದುಕೊಂಡಿತ್ತು. ಇದರಿಂದ ರೊಚ್ಚಿಗೆದ್ದಂತಹ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈಗ ಒಂದೇ ವಾರದಲ್ಲಿ 3 ಚಿರತೆಗಳನ್ನ ಸೆರೆ ಹಿಡಿದಿದ್ದಾರೆ. ಇದರ ನಡುವೆ ಇದರಿಂದ ಈಗ ಅರಣ್ಯ ಇಲಾಖೆಯ ಅಧಿಕಾರಿಗಳ ಮೇಲೆಯೂ ಕೂಡ ಒತ್ತಡ ಹೆಚ್ಚಾದಂತಾಗಿದೆ. ಈ ಒಂದು ಚಿರತೆಗಳನ್ನ ಸೆರೆ ಹಿಡಿದು ಅರಣ್ಯಕ್ಕೆ ಬಿಡ್ತಾ ಇದ್ರು ಕೂಡ ಚಿರತೆಗಳು ಪದೇ ಪದೇ ಗ್ರಾಮಗಳತ್ತ ಬರ್ತಾ ಇರೋದ್ರಿಂದ ಸಹಜವಾಗಿ ಗ್ರಾಮಸ್ಥರಲ್ಲಿ ಮತ್ತು ಅರಣ್ಯ ಇಲಾಖೆಯವರ ಮೇಲೂ ಕೂಡ ಒತ್ತಡ ಹೆಚ್ಚಾಗ್ತಲೇ ಇದೆ.
ಇಂಜುರಿ ಮಾಡ್ಕೊಳ್ಳುತ್ತೆ.
ಕಾಲು ಕಡಿತಾ ಇರೋದು, ಕಡಿತಾ ಇರೋದು.
ಅವನನ್ಕೂ ಏನೊಂದ್ 90 ಕೋಟಿ ಇಟ್ಕೊಂಡ್ಬಿಟ್ಟವನೆ ಕುಪ್ಪೆ ಮಾಡ್ದವನು. ಮಚ್ಚತಿ ಎಲ್ಲ ಇಡೀ ಜಗತ್ತೇ ಆಡಿಸ್ಬಿಡೋಣ.
ಅದ್ರಕೊಂಡ್ಬಿಡ್ತಾರೆ.
ಏ ಅದೇನಿಲ್ಲ, ಕಣ್ಣಾಗ ನೀರ್ ಕಿತ್ಕೊಂಡ್ಬಿಟ್ಟು ಈಗ ನೋಡಿದ್ರು ಅಷ್ಟೇ.
ಮಗನ ಆಂಟಿನೋ
ಕೈ ಹೋಗಿ ಚೆಕ್ ಮಾಡ್ತೀನಿ ಇರೋ ನಾನು.
ಏನೀಗ ರಾಸ್ತಾ ಕಡಿತಾ ಇರೋದು?
ಇದನ್ನೇ ಕಡ್ದಾಕ್ತದ ಅದನ್ನ.
ಮರ್ಯಾದೆ ಪ್ರಶ್ನೆ ಕೊಡ್ತಾ ಇಲ್ಲ ಮಕ್ಕಳ.
ಆಟ ಆಡ್ಸಲ್ಲ, ಹೊರ್ಟೋಗ್ತೀನಿ ಅಂತ ಅದು.
ನೋಡಿ ಈಗ.
ಅದ್ರಾಗ ಏನದೆ?
ವಾಪತ್ತಿ ವಾಪತ್ತಿ ಈಗ.
ನನ್ನ ಮಗಂದು ಅದು ರೋಷ ನೋಡ್ಬೇಕು ಈಗ.
ಎಲ್ಲ ಮಾಡ್ಕೊಂಬಿಟ್ಟ.
ಹೊಸಕೋಟೆ ಸರಿ, ಈಗ ಎದ್ದೈತಿ ಈಗ.
ಇಲ್ಲ,
ಇಲ್ಲ ಸರ್.
ಅಬ್ಸರ್ವ್ ಮಾಡ್ತಾ ಇದೆ ಸುತ್ತ. ಈಗ ಪಕ್ಕ ನೋಡ್ತೇನೆ.
ಮೋಸ್ಟ್ಲಿ ಇವತ್ತೇ ಎದ್ದು ಬಂದಿರ್ಬೇಕು ಈಚೆ ಅದು.
ನಮ್ದೇನ್ ಕ್ಯಾಮ್ರಾ?
ಸರ್, ಇಷ್ಟು ದೂರ ಬರಲ್ಲ.
ಸರ್, ಅಷ್ಟು ದೂರ ಎಲ್ಲಿ ಬರ್ತದೆ ಸರ್ ಇದು?
ಏನು ಕಾಣಲ್ಲ.
ಏನ್ ಅಲ್ಲೋಡಲ್ಲ.
ಏನು ಕಾಣಲ್ಲ. ಝೂಮ್ ಮಾಡ್ರೆ ಇನ್ನೂ ಕಾಣಲ್ಲ ಸರ್. ಏನು ಕಾಣಲ್ಲ ಸರ್. ಅದರಿಂದನೇ ಫೋಟೋ ಶೂಟ್ ತಗೊಂಡು ಹಾಂ ಈಗ ಸ್ವಲ್ಪ.
ದಿನನಿತ್ಯ ಶಿವಗಂಗೆ ಬೆಟ್ಟದಲ್ಲಿ ಅಕ್ಕಪಕ್ಕ ಹಳ್ಳಿಗಳಲ್ಲಿ ಚಿರತೆ ಕಾಟ ಜಾಸ್ತಿ ಆಗಿದ್ದು, ನಿನ್ನೆ ಒಂದು ಕಾರ್ಯಾಚರಣೆ ಮಾಡೋರೆ, ಚಿರತೆ ಸಿಕ್ಕಿದೆ, ಹಿಂದೆ ಕರಿಯಮ್ಮನ ತಿಂದಿದ್ದು ಅದೇ ಚಿರತೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಆದರೂ ಅದು ವಿಧಿ ವಿಜ್ಞಾನದಲ್ಲಿ ಪರೀಕ್ಷೆ ಮಾಡಿ ಇದಾ ಅಥವಾ ಬೇರೆದಾ ಅಂತ ತಿಳ್ಕೊಂಡು ಅದನ್ನು ವಿಷಯ ತಿಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದುವರೆಗೂ ಈಗ ಇವತ್ತು ಇದು ಈ ದಿನ ಕೂಡ ಒಂದು ಚಿರತೆ ಒಂದೊಂದು ಬೋನಿಗೆ ಬಿದ್ದೈತೆ. ಇಲ್ಲಿ ಜನಗಳ ಆತಂಕಕ್ಕೆ ಒಳಪಡಿಸವ್ರೆ. ಯಾಕೆ ಅಂದರೆ ಬೆಳಗ್ಗೆ ಎದ್ರೆ ಎಲ್ಲ ಶಾಲಾ ಮಕ್ಕಳು, ಆ ದಿನ ಕೂಲಿ ಕೆಲಸದವರು, ಹೊಲ್ದ ಕೆಲಸದವರು ದಿನ ಇಲ್ಲೇ ಇದೇ ಬೆಟ್ಟದ ಬುಡದಲ್ಲಿ, ಸುತ್ತಲೂ ಬೆಟ್ಟದ ಬುಡದಲ್ಲಿ ಓಡಾಡ್ತವ್ರೆ. ಅದರಲ್ಲಿ ಜನಗಳು ಭಯಭೀತರಾಗ್ಬಿಟ್ಟವ್ರೆ. ಈ ಅಧಿಕಾರಿಗಳು ಇನ್ನೂ 15 ದಿನ 20 ದಿನ ಇಲ್ಲೇ ಇದ್ದು ಈ ಇನ್ನೂ ಎಷ್ಟು ಶಿವಗಂಗೆ ಸುಮಾರು ಒಂದು 50ರಿಂದ 60 ಚಿರತೆ ಇರ್ಬೋದು. ಯಾವುದೋ ಕಾಡಲ್ಲಿ ಹಿಡಿತಾರೆ, ತಗೊಂಬಂದು ಈ ಕಾಡಲ್ಲಿ ಬಿಡ್ತಾರೆ, ಇಲ್ಲಿ ಇಡ್ತಾರೆ, ಬೇರೆ ಕಾಡಿಗೆ ಬಿಡ್ತಾರೆ. ಇದನ್ನು ತಗೊಂಡೋಗಿ ಯಾವುದಾದ್ರೂ ಪ್ರಾಣಿ ಸಂಗ್ರಹಾಲಯದಲ್ಲಿ ಬಿಡಬೇಕು. ಆ ಥರ ಈ ಅರಣ್ಯ ಅಧಿಕಾರಿಗಳು ಮಾಡ್ತಾಯಿಲ್ಲ. ತಾಮೊಂದು ಹಳ್ಳಿಗಳು ಬಿಟ್ಬಿಡ್ತಾರೆ. ಇಲ್ಲಿ ಜನಗಳಿಗೆ ನೋಡಿ, ಈಗ ಒಂದು ಕರಿಯಮ್ಮನ ವ್ಯಕ್ತಿನ ತಿಂದಿದೆ, ಇನ್ನು ನಾಳೆ ಸ್ಕೂಲ್ ಮಕ್ಕಳನ್ನ ತಿಂತದೋ ಯಾರನ್ನು ತಿಂತದೋ ಗೊತ್ತಿಲ್ಲ. ಇದನ್ನು ಅರಣ್ಯ ಅಧಿಕಾರಿಗಳು ಸರ್ಕಾರ ಗಮನಕ್ಕೆ ಹೋದ್ರೂ ಯಾವುದೇ ಸರ್ಕಾರಿ ಅಧಿಕಾರಿಗಳು ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡೋರೆ. ಇಲ್ಲಿ ಸಚಿವರಾಗಲಿ ಬಂದಿಲ್ಲ, ಶಾಸಕರಾಗಲಿ ಇಲ್ಲಿಗೆ ಬಂದಿಲ್ಲ. ಇಲ್ಲಿ ಕಷ್ಟ ಜನಗಳ ಕಷ್ಟ ಕೇಳೋರೇ ಇಲ್ಲ. ಇಲ್ಲಿ ಅರಣ್ಯ ಅಧಿಕಾರಿ ಇವತ್ತೇ ಎತ್ತೆಚ್ಕೊಂಡು ಇಲ್ಲಿರೋ ದಯವಿಟ್ಟು ಚಿರತೆಗಳನ್ನ ಹಿಡ್ಕೊಂಡೋಗಿ ಇದಕ್ಕೆ ಪ್ರಾಣಿ ಸಂಗ್ರಹಾಲಯ ಬಿಡಬೇಕು ಅಂತ ಈ ಮೂಲಕ ನಾನು
ಗ್ರಾಮಸ್ಥರಾದಂತಹ ಕರಿಯಮ್ಮನವರು ಮೇವು ಕೊಯ್ಯಕ್ಕೆ ಬಂದಂಥ ಸಂದರ್ಭದಲ್ಲಿ ಚಿರತೆ ದಾಳಿ ಮಾಡಿ ಅವರನ್ನು ತಿಂದು ಹಿಂಗೆ ತಪ್ಪಲು ತೊಗೊಂಡೋಗಿ ಬಿಟ್ಟಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ಈ ಪ್ರದೇಶ ಏನಿದೆ, ಈ ಪ್ರದೇಶ ಈ ಶಿವಗಂಗೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಚಿರತೆಗಳಿಗೆ ಸಾಕಷ್ಟು ಅವಕ್ಕೆ ಆಹಾರ ಸಿಗದೇ ಇರೋ ಕಾರಣ ಮನುಷ್ಯರ ಮೇಲೆ ದಾಳಿ ಮಾಡ್ತೀವಿ. ಹಾಗಾಗಿ ಇದನ್ನು ಗಮನ ತೆಗೆದುಕೊಳ್ಬೇಕಾಗಿ ಅರಣ್ಯಾಧಿಕಾರಿಗಳಲ್ಲಿ ಮನವಿ. ಹಾಗಾಗಿ ಇಲ್ಲಿರೋ ಚಿರತೆಗಳನ್ನೆಲ್ಲ ಸಹ ಬೋನಲ್ಲಿ ಹಿಡಿದು ಇದಕ್ಕೆ ಸಿಗುವಂಥ ಆಹಾರ ಎಲ್ಲಿ ಸಿಗುತ್ತೋ ಅದ್ ಕಡೆಗೆ ಅವನ್ನ ರವಾನೆ ಮಾಡಿ ಇಲ್ಲಿ ಜನರುಗಳಲ್ಲಿ ಆತಂಕ ಮತ್ತು ಭಯ ಸೃಷ್ಟಿಯಾಗಿದೆ. ಈ ಮಕ್ಕಳು ಮರಿಗಳು ಓಡಾಡೋದ್ರಿಂದ ಇಲ್ಲಿ ಸಾಕಷ್ಟು 100 ಮೀಟರ್ ಅಂತರದಲ್ಲಿರುವಂತಹ ಅಂಗನವಾಡಿ ಕೇಂದ್ರ ಇದೆ, ಹಾಗೂ ಇನ್ನು 50 ಮೀಟರ್ ಇರುವಂತಹ ಕೇಂದ್ರದಲ್ಲಿ ಶಾಲೆ ಇದೆ. ಹಾಗೂ ಅಲ್ಲಿ ಸುತ್ತಮುತ್ತಲಿನ ಸ್ವಲ್ಪ ಪ್ರದೇಶದಲ್ಲಿರುವಂತಹ ಒಂದು ಬುಡಕಟ್ಟು ಜನಾಂಗದಲ್ಲಿ ಬಂದು ಬೇರೆ ಕಡೆಯಿಂದ ನಿವಾಸಿಗಳಾದಂತಹ ಬಂದು ಅಲ್ಲಿಂದ ಮಕ್ಕಳುಗಳು ಓಡಾಡ್ತಾರೆ. ಆ ಕಾರಣದಿಂದಾಗಿ ಇಲ್ಲಿ ಜನಗಳಲ್ಲಿ ಆತಂಕ ಸೃಷ್ಟಿಯಾಗ್ಬಿಟ್ಟಿದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇದನ್ನ ಕ್ರಮ ಕೈಗೊಂಡು ಆದಷ್ಟು ಬೇಗ ಇಲ್ಲಿ ಜನರಲ್ಲಿರೋ ಭಯನ ಆತಂಕನ ದೂರ ಮಾಡಿ ಅರಣ್ಯ ಅಧಿಕಾರಿಗಳು ಒಂದು ಒಳ್ಳೆ ಸಂದೇಶವನ್ನು ಎಲ್ರಿಗೂ ನೀಡಬೇಕು. ಮತ್ತು ಇಲ್ಲಿರೋರ್ಗೆ ಭರವಸೆನ ಅದನ್ನ ನಿರಾಸೆ ಮಾಡದಂತೆ ಅದನ್ನ ಕಾಪಾಡ್ಕೊಬೇಕಾಗಿ ನಾವು ಅವರಲ್ಲಿ ಮನವಿ ಮಾಡ್ಕೊಳ್ತೀವಿ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.